ಹಾಯ್ ಹಲೋ ನಮಸ್ತೆ, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಮಲೆನಾಡು ಭಾಗದಲ್ಲಿ ಕಳೆದ ಒಂದು ವಾರದಿಂದ ಬಿಡದೆ ಸುರಿಯುತ್ತಿರುವ ಮಳೆರಾಯನ ಆರ್ಭಟಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಸಾಗರ, ಹೊಸನಗರ, ಶಿಕಾರಿಪುರ, ಸೊರಬ ತಾಲೂಕಿನಲ್ಲಿ ಮಳೆರಾಯನ ಆರ್ಭಟ ಹೆಚ್ಚಾಗಿದ್ದು, ಈಗಾಗಲೇ ಮೂರು ತಾಲೂಕಿನ ತಾಲೂಕು ಆಡಳಿತ ಮಕ್ಕಳ ಹಿತದೃಷ್ಟಿಯಿಂದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಗುರುವಾರ ಬೆಳಗ್ಗೆ ಹನ್ನೆರಡು ಗಂಟೆ ಸುಮಾರಿಗೆ ಸಾಗರದ ಅಗ್ರಹಾರ ವೃತ್ತದ ಸಮೀಪದ ರಾಘವೇಂದ್ರ ಸ್ವಾಮಿ ಮಠದ ಹತ್ತಿರದ ಇನ್ನೂರು ವರ್ಷಗಳ ಹಳೆಯ ಮಾವಿನ ಮರ ನೆಲಕ್ಕೆ ಉರುಳಿದ್ದು, ಅಲ್ಲೇ ಇದ್ದ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಸಂಪೂರ್ಣ ಹಾನಿಯಾಗಿದೆ.
ಈಗ ಎರಡು ಮೂರು ದಿವಸದಿಂದ ಎಡಬಿಡದೆ ಸುರಿತಿರೋ ಮಳೆಯಿಂದ ಆ, ಮಾವಿನ ಮರ ಬುಡ ಸಮೇತ ಬಿದ್ದಿರೋದ್ರಿಂದ ನಮ್ಮ ಲೆವೆನ್ ಕೆ ವಿ ಮಾರ್ಗದ ಮೇಲೆ ಬಿದ್ದ ಟ್ರಾನ್ಸ್ಫಾರ್ಮು ಮತ್ತು ಒಂದು ಮೂರು ಕಂಬ ಹಾನಿಯಾಗಿದೆ. ಆ, ಆದಷ್ಟು ಬೇಗ ತೆರವುಗೊಳಿಸಿ ಸಾರ್ವಜನಿಕರಿಗೆ ಕರೆಂಟ್ ಕೊಡಲು ಪ್ರಯತ್ನಿಸ್ತೇವೆ. ಆದರೆ ಇವತ್ತು ಒಂದು ಒಂದು ಹದಿನೈದು ಇಪ್ಪತ್ತು ಮನೆಗೆ ಮಾತ್ರ ಇವತ್ತು ಇವತ್ತಿನ ದಿವಸಕ್ಕೆ ಕರೆಂಟ್ ಕೊಡೋದು ಸ್ವಲ್ಪ ವಿಳಂಬ ಆಗ್ಬೋದು. ಸಾರ್ವಜನಿಕರು ಸಹಕರಿಸ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ರಾಯರ ಅನುಗ್ರಹದಿಂದ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಘಟನೆ ನಡೆದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ನಗರಸಭೆಯ ಪೌರಾಯುಕ್ತ ಎಚ್ ಕೆ ನಾಗಪ್ಪ, ಪರಿಸರ ಅಭಿಯಂತರರಾದ ಮದನ್ ಕೆ, ಮೆಸ್ಕಾಂ ಇಲಾಖೆ ಅಧಿಕಾರಿಗಳು ಹಾಗೂ ಮಲ್ನಾಡು ವಿಪತ್ತು ನಿಗ್ರಹ ದಳ ಹಾಗೂ ಕಬೀರ್ ಚಿಪ್ಳಿ ತಂಡ ರವರು ಬಿದ್ದಿರುವ ಮರವನ್ನು ತೆರವು ಕಾರ್ಯಾಚರಣೆ ನಡೆಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟರು. ಘಟನೆಯ ಕುರಿತು ಸಾಗರ ನಗರಸಭೆಯ ಪೌರಾಯುಕ್ತ ಎಚ್ ಕೆ ನಾಗಪ್ಪರವರು ಮಾತನಾಡಿದ್ದು ಹೀಗೆ.
ಆಯಸ್ಸು ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಬಟ್ ಬಿದ್ದಿದೆ. ನಾವು ಇದನ್ನು ತಕ್ಷಣ ತೆರವು ಮಾಡ್ತೀವಿ. ನಾವಿರ್ಬೋದು, ನಮ್ಮ ಅರಣ್ಯ ಇಲಾಖೆ ಇರ್ಬೋದು, ನಮ್ಮ ನಮ್ಮ ಮೆಸ್ಕಾಂ ಸಿಬ್ಬಂದಿ, ನಾವೆಲ್ಲರೂ ಜಂಟಿಯಾಗಿ ಮಾಡ್ತೀವಿ. ಒಂದು ಕಾರ್ಯಪಡೆನೇ ಇದೆ. ಮಾನ್ಯ ಶಾಸಕರು ಅವರು ಸ್ವಲ್ಪ ಅವರ ಮಗಳ ಕುಟುಂಬದ ಇದಕ್ಕೋಸ್ಕರ ವಿದೇಶಕ್ಕೆ ಹೋಗಿದ್ರು ಸಹ ಅವರು ಒಂದು ಕಮ್ ನಮ್ಮ ಒಂದು ತಂಡವನ್ನು ರಚನೆ ಮಾಡಿ ಹೋಗಿದ್ರು. ಅಂದರೆ ಕಂದಾಯ ಇಲಾಖೆ, ನಗರಾಡಳಿತ ಎಲ್ಲ ಸೇರಿ ಏನೇ ಅವಘಡ ಆದರೂ ತುರ್ತಾಗಿ ಸ್ಪಂದಿಸಬೇಕು, ಯಾರ ಆದೇಶ ಇನ್ನೊಂದಕ್ಕೆ ಕಾಯಬಾರ್ದು, ಮಾಡಬೇಕು ಅಂತ ಹೇಳಿದ್ದಾರೆ. ಅದೊಂದು ವಿಚಾರ ಅಲ್ಲ, ನಾನು ಹೇಳ್ಬೇಕು ಹೇಳಿದೆ ಅಷ್ಟೇ. ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಎಷ್ಟು ಜನರಿಗೆ ನಮಗೆ ಆಮ್ಲಜನಕ ಕೊಡ್ತಕ್ಕಂಥ ಒಂದು ದೊಡ್ಡ ಮರ ಇವತ್ತು. ಇದರಿಂದ ನಾವು ಇದನ್ನು ತೆರವು ಮಾಡೋದು ಇನ್ನೊಂದು ನಡೀತದೆ ಸರ್, ಇದೇನು ಬೇರೆ ವಿಚಾರ ಅಲ್ಲ. ನಾವು ನೀವು ಎಲ್ಲರೂ ಸೇರಿ ಮಾಡಬೇಕಾಗಿದ್ದೇನೆಂದರೆ ಈ ಈ ಮರವನ್ನು ತೆರವು ಮಾಡಿ ಈ ಜಾಗದಲ್ಲಿ ಇಷ್ಟೇ ಆಮ್ಲಜನಕವನ್ನು ಕೊಡ್ತಕ್ಕಂಥ ಪರಿಸರ ಪೂರಕವಾದ ಒಂದು ಕೆಲಸ ಮಾಡೋದಕ್ಕೆ ಈ ಒಂದು ನಮ್ಮ ದ ನಮ್ಮ ಐತಿಹಾಸಿಕ ಒಂದು ಮರ ನಮಗೊಂದು ನಿರ್ದೇಶನ ಕೊಟ್ಟಿದೆ. ಏನಂತ, ನಾನು ಏನು ಸೇವೆ ಮಾಡಬೇಕು ಅದನ್ನು ಮಾಡಿ ಆಗಿದೆ, ಇನ್ನು ಮುಂದೆ ನೀವು ಇದೇ ಥರ ಬೆಳೆಸಿ ಅಂತ ಹೇ ಸಂದೇಶ ಅಂತ ಕೊಟ್ಟಿದೆ ಅಂತ ತಿಳ್ಕೊಳ್ತೀನಿ. ಸದ್ಯ ನೋಡಿ ಎಷ್ಟು ಕ್ಲೀನಾಗಿ ಬಿದ್ದಿದೆ ಅಂದರೆ ರಾಯರ ಶಕ್ತಿ, ರಾಯರ ಶಕ್ತಿ ಅಥವಾ ರಾಯರ ಅನುಗ್ರಹ ಅಂದರೆ ಅದು ಕರೆಕ್ಟಾಗಿ ಅಲ್ಲಿ ತುಂಡಾಗದೇ ಇದ್ರೆ, ನೇರವಾಗಿ ಬಿದ್ದಿದ್ರೆ ರಾಯರ ಮಠದ ಹತ್ತತ್ರ ಹೋಗ್ತಿತ್ತು, ಬೃಂದಾವನದ ಹತ್ರ ಹೋಗ್ತಿತ್ತು.
ರಾಯರ ಅನುಗ್ರಹ ಹೇಳ್ಬೇಕು.
ಮರನೇ ಬೀಳ್ಬೇಕಾದ್ರೆ ಈ ರಾಯರ ಮೇಲೆ ಬೀಳುವುದು ಬೀಳಬಾರ್ದು ಅಂತ ಒಳಗೆ ಬಂದಂಗೆ ಇದೆ.
ಇನ್ನೂರು ವರ್ಷಗಳ ಹಳೆಯ ಮಾವಿನ ಮರ ಆಗಿದ್ದು ಸ್ಥಳೀಯರಿಗೆ ಆಮ್ಲಜನಕ ಪೂರೈಕೆ ಮಾಡುತ್ತಿತ್ತು. ನಾವು ಬಾಲ್ಯದಲ್ಲಿ ಶಾಲೆಗೆ ಹೋಗುವ ಸಂದರ್ಭದಲ್ಲಿ ಈ ಮರದ ಮಾವಿನ ಹಣ್ಣು ತಿಂದಿದ್ದೇವೆ. ಇವತ್ತು ನಡೆದ ಘಟನೆ ರಾಯರ ಅನುಗ್ರಹದಿಂದ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ ಎಂದು ಸ್ಥಳೀಯರು ಹೇಳುತ್ತಾರೆ.
ಇನ್ನೂರೈವತ್ತು ವರ್ಷದ ಮೇಲೆ ಆಗಿರ್ಬೋದು ಇದು, ಆಯ್ತಾ? ಅದು ಒಂದು ಒಂದ್ ಒಂದು ವೇಳೆ ಈ ಕಡೆಗೆ ಎಲ್ಲಾರು ಬಿದ್ದಿದ್ರೆ ಪೂರ್ತಿ ರಾಯರ ಮಠದ ಮೇಲೆ ಬಿತ್ತಿತ್ತು. ಅದು ರಾಯರ ಅನುಗ್ರಹ ಅಂತ ನಾವು ಹೇಳ್ಬೇಕು. ರಾಯರ ಅನುಗ್ರಹ ಇಲ್ಲದೆ ಆ ಕಡೆ ಇದಾಗಿಲ್ಲ. ಯಾವುದೇ ರೀತಿ ತೊಂದರೆ ಆಗದ, ಒಂದು ಯಾರಿಗೂ ಜನರಿಗೂ ತೊಂದರೆ ಆಗದಂಗೆ ಬಿದ್ದಿದೆ. ಆ ಆ ಲೆಕ್ಕದಲ್ಲಿ ಹೋದ್ರೆ ರಾಯರ ಪವಾಡನೇ ಅಂತ ಹೇಳ್ಬೇಕು ನಾವು ಇಲ್ಲಿ.
ಈ ಭಾಗದ ಭಾಗದವ್ರೆ ನಾವು ಸಣ್ಣ ಶಾಲೆ ಹೋಗ್ಬೇಕಾದ್ರೆ ಮಾವಿನ ಮಾವಿನಕಾಯಿನ ಬಡಿಸಿ ಮಾವಿನ ಕಾಯಿ ತಿನ್ಕೊಂಡು ಹೋಗ್ತಿದ್ವಿ.
ಅಷ್ಟೇ.
ಅಂದ್ರೆ ಬಹಳ ಜನರು ಒಡನಾಡಿ ಒಂಥರ ಈ ಭಾಗದ ಹಳೆ ಒಂದು ಇನ್ನೂರು ನೂರೈವತ್ತು ಇನ್ನೂರು ವರ್ಷದ ಮರ ಇದು. ಅಂತ ಬಹಳ ಜನ ನೆರಳು ಕೊಟ್ಟಿದೆ. ಹಣ್ಣು ಇದು ಹಣ್ಣು ಬಹಳ ರುಚಿ ಹಣ್ಣಿದೆ ಇದು. ರುಚಿ ಹಣ್ಣು, ಗೊಜ್ಜಿನ ಹಣ್ಣು ಬಹಳ ಇಲ್ಲಿ ಅಂದ್ರೆ ಒಂಥರ ನೆರಳಿದೆ ಮರ, ಬಹಳ ಹಳೆಯ ಮರ ಇದು. ಇತಿಹಾಸ ಇದೆ, ಇತಿಹಾಸ ಈ ಮರಕ್ಕೊಂದು ಇತಿಹಾಸ ಇದೆ ಈ ಮರಕ್ಕೆ.
ಇದೆ. ನಿಜವಾಗಲೂ ಸಾಗರದ ಇತಿಹಾಸ ಏನಾದರೂ ಈ ಮರಕ್ಕೆ ಬಾಯಿ ಬಂದು ಬಿಟ್ಟಿದ್ರೆ ಸಾಗರದ ಇತಿಹಾಸವನ್ನು ಅತ್ಯಂತ ಚೊಕ್ಕವಾಗಿ ಮತ್ತು ಶುದ್ಧವಾಗಿ ಹೇಳುವಂಥ ಮರ ಇದು. ಈ ಭಾಗದ ಬಹಳಷ್ಟು ಜನರಿಗೆ ಈ ಮರ ಐತಿಹಾಸಿಕವಾಗಿ ಒಳ್ಳೆ ನೆನಪನ್ನು ಇಟ್ಕೊಂಡಿರೋಂಥ ಮರ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಸಾಗರದ ಅಭಿವೃದ್ಧಿಯಲ್ಲಿ ಮುಂಚೆ ಇದು ಸಾಗರದ ಹಳೆ ಬಿ ಎಚ್ ರಸ್ತೆಯ ಈ ಭಾಗದಲ್ಲಿ ಮಾ ಬಸ್ಗಳು ಓಡಾಡ್ತಾ ಇತ್ತು. ಇಲ್ಲೇ ಬಸ್ ಸ್ಟ್ಯಾಂಡ್ ಇತ್ತು ರಾಘವೇಂದ್ರ ಸ್ವಾಮಿ ಮಠದ ಎದುರಿಗೆ. ಅದನ್ನ ಈ ಮರ ನೋಡಿದೆ. ಮತ್ತು ಸಾಗರದ ಐತಿಹಾಸಿಕವಾಗಿ ಸಾಗರದ ಐತಿಹಾಸಿಕ ಬದಲಾವಣೆಗಳೇನು, ಏನೇನು ನಡೆದಿದೆ ಅನ್ನೋದು ಇದು ನೋಡುತ್ತೆ. ಐತಿಹಾಸಿಕ ಹೆಚ್ಚು ಕಡಿಮೆ ಈ ಮರಕ್ಕೆ ನನ್ನ ಅಂದಾಜು ಒಂದು ಇನ್ನೂರು ವರ್ಷಗಳ ಇತಿಹಾಸ ಇರ್ಬೋದು, ಇನ್ನೂ ಜಾಸ್ತಿ ಇರ್ಬೋದು.
ಜಾಸ್ತಿ ಆಗಿದೆ, ಜಾಸ್ತಿ.